ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯಾಂಕಣಕ್ಕೆ ಸ್ವಾಗತ. ನಾನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಕರ್ವಾಲೋ ಓದ್ತಾ ಇದ್ದೆ, ಮುಂದುವರೆಸ್ತೇನೆ. ಸುಮ್ಮನೆ ಕುಳಿತಿದ್ದೆ. ಇದ್ದಕ್ಕಿದ್ದಂತೆ ತಟ ತಟ ಸದ್ದಾಯಿತು. ತರಗೆಲೆಯ ಮೇಲೆ ಏನೋ ಉದುರುವ ಸದ್ದು. ಮಂಜಿನ ಹನಿಗಳು ಎಲೆಯ ಮೇಲಿಂದ ಜಾರಿ ಬೀಳುತ್ತಿರಬಹುದು. ಆದರೆ ಸೂಕ್ಷ್ಮ ವ್ಯತ್ಯಾಸ ಅದಕ್ಕೂ ಇದಕ್ಕೂ ಇತ್ತು. ಎಲ್ಲೆಲ್ಲೋ ದಪ್ಪವಾಗಿ ಉದುರಿದ ತರಗೆಲೆಗಳು ಹಾಸಿಕೊಂಡಿದ್ದವು. ಎಲ್ಲಿಂದ ಈ ಸದ್ದು ಬರುತ್ತಿದೆ ಎಂದು ತಿಳಿಯಲಿಲ್ಲ. ನನಗೆ ಬೇರಿನ್ನೇನೂ ಕೆಲಸವಿಲ್ಲದ್ದರಿಂದ ಸುತ್ತೆಲ್ಲ ಕತ್ತು ತಿರುಗಿಸಿ ನೋಡಿದೆ. ಏನೂ ಕಾಣಲಿಲ್ಲ. ಕಿವಿಗೂ ಈ ಸದ್ದಿನ ಅರಿವಾಯ್ತೆಂದು ಕಾಣುತ್ತದೆ. ತನ್ನ ಕಿವಿಗಳನ್ನೇ ರಾಡಾರ್ ಉಪಕರಣದಂತೆ ತಿರುಗಿಸುತ್ತಾ ಸ್ಥೂಲವಾಗಿ ಸದ್ದು ಬರುತ್ತಿದ್ದ ದಿಕ್ಕನ್ನು ಪತ್ತೆ ಮಾಡಿದ. ನಾನು ಕುಳಿತಲ್ಲಿಂದ ಕೆಲವೇ ಮಾರುಗಳ ದೂರದಲ್ಲಿ ತರಗೆಲೆಗಳ ಮೇಲೆ ಅನೇಕ ಕೆಂಪಗಿನ ಚೆಗಳಿರುವೆಗಳು ದಿಗ್ಭ್ರಾಂತ ಸ್ಥಿತಿಯಲ್ಲಿ ಓಡಾಡುತ್ತಿದ್ದವು. ತಟಕ್ಕನೆ ನನಗೆ ಹೊಳೆಯಿತು, ಮೇಲಿಂದ ಅವು ತರಗೆಲೆಯ ಮೇಲೆ ಉದುರುತ್ತಾ ಇವೆ ಎಂದು. ಮರದ ಮೇಲೆ ಒಂದು ದೊಡ್ಡ ಚೆಗುಳಿ ಕೊಟ್ಟೆ ಇತ್ತು. ಆ ಮರದ ಬೇರೆ ಬೇರೆ ಕೊಂಬೆಗಳಲ್ಲೂ ಅನೇಕ ಚೆಗಳಿ ಕೊಟ್ಟೆಗಳಿದ್ದವು. ಆದರೆ ಇದೇಕೆ ಈ ಗೂಡಿನಿಂದ ಮಾತ್ರವೇ ಇರುವೆಗಳು ಉದುರುತ್ತಿವೆ ಅರ್ಥವಾಗಲಿಲ್ಲ. ನಿರಾಸಕ್ತಿಯಿಂದಲೇ ಆ ಇರುವೆ ಕೊಟ್ಟೆಯನ್ನು ವೀಕ್ಷಿಸತೊಡಗಿದೆ. ಯಾವುದೋ ಒಂದು ಪ್ರಾಣಿ ಆ ಇರುವೆ ಕೊಟ್ಟೆಗೆ ತೂತು ಹೊಡೆದು ಅಲ್ಲಿಂದ ಹೊರಬರುತ್ತಿದ್ದ ಇರುವೆಗಳನ್ನು ಬಕಬಕ ತಿನ್ನುತ್ತಿತ್ತು. ಆ ಇರುವೆ ಕೊಟ್ಟೆ ಎತ್ತರದಲ್ಲಿದ್ದುದರಿಂದ ಅದೇನು ಉಡವೋ ಅಳಿಲೋ ಸರಿಯಾಗಿ ಗೊತ್ತಾಗಲಿಲ್ಲ. ಆದರೂ ಕಣ್ಣುಗಳಿಗೆ ಕೆಲಸವಿಲ್ಲದೆ ಅದನ್ನೇ ನೋಡುತ್ತಿದ್ದೆ. ಕ್ರಮೇಣ ಕೊಟ್ಟೆಯ ನಾನಾ ದ್ವಾರಗಳಿಂದ ಬುದು ಬುದು ಇರುವೆಗಳು ಹೊರನುಗ್ಗತೊಡಗಿದವು. ತಿನ್ನುತ್ತಿದ್ದ ಪ್ರಾಣಿಯ ಭೋಜನ ಸಾಮರ್ಥ್ಯವನ್ನು ಮೀರಿ ಇರುವೆಗಳು ಪ್ರವಾಹದೋಪಾದಿಯಲ್ಲಿ ಹೊರಕ್ಕೆ ಪ್ರವಹಿಸತೊಡಗಿದವು. ಎಲೆಗಳನ್ನೇ ಬಗ್ಗಿಸಿ ಒಂದಕ್ಕೊಂದರಂತೆ ಹೆಣೆದು ಜೋಡಿಸಿ ಮಾಡಿದ್ದ ಗೂಡು ಈಗ ಸಂಪೂರ್ಣ ಇರುವೆಗಳಿಂದ ಸುತ್ತುವರೆದು ಕೆಂಪಗೆ ಕಾಣತೊಡಗಿತು. ತಿನ್ನುತ್ತಿದ್ದ ಪ್ರಾಣಿಯ ಮೈಕೈಗೆಲ್ಲ ಹತ್ತಿಕೊಂಡವೆಂದು ಕಾಣುತ್ತದೆ. ಏಕೆಂದರೆ ಅದು ಮೈಮೇಲಿಂದಲೇ ಇರುವೆಗಳನ್ನು ಬಿಡಿಸಿ ತಿನ್ನುತ್ತಿದ್ದುದು ಅಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಇರುವೆಗಳ ದಾಳಿ ಮಿಗಿಲಾದುದರಿಂದ ಇನ್ನೇನು ಆ ಪ್ರಾಣಿ ಅಲ್ಲಿಂದಲೇ ಪಲಾಯನ ಸೂತ್ರ ಪಠಿಸುತ್ತದೆಂದು ನಿರೀಕ್ಷಿಸಿ ನೋಡತೊಡಗಿದೆ. ಆದರೆ ಆ ಪ್ರಾಣಿ ಇಳಿಯಲೂ ಇಲ್ಲ, ಕೊಂಬೆ ಹತ್ತಿ ಓಡಲೂ ಇಲ್ಲ. ಇರುವೆಗಳ ದಾಳಿ ಮಿತಿ ಮೀರುತ್ತಲೂ ನಾನು ಅವಕ್ಕಾಗುವಂತೆ ಅಲ್ಲಿಂದ ನೆಗೆದು ಸುಯ್ಯನೆ ತೇಲಿ ಸಮೀಪದಲ್ಲಿ ಇದ್ದ ದೊಡ್ಡ ಮರವೊಂದರ ಕಾಂಡದ ಮೇಲೆ ಕುಳಿತು ಸರಸರ ಮರವನ್ನೇರತೊಡಗಿತು.
ಅದೊಂದು ಕಂದು ಬಣ್ಣದ ಓತಿ ಖ್ಯಾತದಂಥ ಪ್ರಾಣಿ ಎಂಬುದಂತೂ ಸುಸ್ಪಷ್ಟವಾಗಿ ಕಂಡಿತು. ಇದೇ ಇಷ್ಟೊಂದು ದಿನ ನೂರೆಂಟು ಕನಸು ಆಲೋಚನೆಗಳನ್ನು ನಮ್ಮಲ್ಲಿ ಪ್ರಚೋದಿಸಿದ ಅದ್ಭುತ ಸರೀಸೃಪ. ಉದ್ವೇಗದಿಂದ ನನ್ನ ಕೈಕಾಲುಗಳಿಗೆ ವಿದ್ಯುದಾಘಾತವಾದಂತಾಯಿತು. ಬಂಡೆಯ ಬುಡದಲ್ಲಿ ಶಿಲುಬೆಗೇರಿದವನಂತೆ ಕುಳಿತಿದ್ದೆ. ಕೋಟ್ಯಾಂತರ ವರುಷಗಳಾಚೆ ಇಡೀ ಭೂಮಂಡಲದ ಆಳರಸರಾಗಿದ್ದ ಮಹೋರಗಗಳ ವಂಶದ ಆ ಪ್ರತಿನಿಧಿಯನ್ನು ನಾನು ಬಿಡುಗಣ್ಣಿನಿಂದ ನೋಡುತ್ತಿದ್ದೆ. ನಮ್ಮ ಅನ್ವೇಷಣೆಯ ಅಂತಿಮ ಹಂತ ಕರಾಳ ಮೇಘಗಳಿಂದ ಹಠಾತ್ತಾಗಿ ಉದ್ಭವಿಸುವ ಸಿಡಿಲಿನಷ್ಟು ಅನಿರೀಕ್ಷಿತವಾಗಿ ಸಂಭವಿಸಿತ್ತು. ಅದೊಂದು ಭೂತಾಕಾರದ ಮರ. ಆದ್ದರಿಂದ ಆ ಓತಿ ಚಿಕ್ಕದಾಗಿ ಕಾಣುತ್ತಿತ್ತು. ಪಕ್ಕದ ಮರದಿಂದ ಹಾರಿ ತೇಲಿದ ಆ ಓತಿ ಆ ದೊಡ್ಡ ಮರದ ಕಾಂಡದ ಮೇಲೆ ಕೊಂಚ ಎತ್ತರಕ್ಕೆ ಸರಸರ ಹತ್ತಿ ಕುಳಿತು ತನ್ನ ಮೈಕೈಗೆ ಮುತ್ತಿಕೊಂಡು ಇನ್ನೂ ಕಚ್ಚುತ್ತಿದ್ದ ಇರುವೆಗಳನ್ನು ಬಿಡಿಸಿ ಗಬಗಬ ತಿಂದಿತು. ಹಾರಿ ಇಳಿದಾಗ ಬೆಳ್ಳಗೆ ಪೊರೆಯಂತೆ ಕಂಡ ಅದರ ರೆಕ್ಕೆಗಳು ಅದು ಮರದ ಮೇಲೆ ಕೂರುತ್ತಿದ್ದಂತೆಯೇ ಅದೃಶ್ಯವಾದವು. ನೋಡುತ್ತಿದ್ದಂತೆಯೇ ಮರವನ್ನೇರಲಾರಂಭಿಸಿತು. ಆಕಾರ ರೂಪಗಳೆಲ್ಲ ಮಂದಣ್ಣನ ವಿವರಣೆ ಮೇರೆಗೆ ಕರ್ವಾಲೋ ಬರೆದ ರೇಖಾಚಿತ್ರದಂತೆಯೇ ಇತ್ತು. ಆದರೆ ಬಣ್ಣ ಮಾತ್ರ ಮರದ ತೊಗಟೆಯ ಹಿನ್ನೆಲೆಯಲ್ಲಿ ತೊಗಟೆಯ ಪ್ರತಿರೂಪದಂತೆ ಲೀನವಾಗಿತ್ತು. ಅದು ಮರ ಹತ್ತಲಾರಂಭಿಸಿದ ಕೂಡಲೇ ಎಚ್ಚೆತ್ತೆ. ಓತಿಯಿಂದ ದೃಷ್ಟಿ ಕದಲಿಸದೆ, ಲೋ ಮಂದಣ್ಣ, ಓ ಪ್ರಭಾಕರ, ಓಡಿ ಬನ್ನಿ, ಓಡಿ ಬನ್ನಿ, ಮರ ಹತ್ತುತ್ತಾ ಇದೆ, ಕರಿಯಪ್ಪ ಓಡಿ ಬಾ ಎಂದು ಕೂಗಿದೆ. ಕರ್ವಾಲೋ ಏನು ಏನು ಎಂದದ್ದು ದೂರದಲ್ಲೆಲ್ಲೋ ಕೇಳಿಸಿತು. ನನ್ನ ಕಣ್ಣುಗಳು ಮೊಳೆ ಹೊಡೆದಂತೆ ಹತ್ತುತ್ತಿದ್ದ ಓತಿ ಕಡೆ ಕೀಲಿಸಿ ಹೋಗಿತ್ತು. ಅಯ್ಯಯ್ಯೋ, ಬನ್ನಿ ಸಾರ್, ಇಲ್ಲೇ ಇದೆ ಆ ಓತಿ ಎಂದು ಗಟ್ಟಿಯಾಗಿ ಕೂಗಿದೆ. ನನ್ನ ಕಣ್ಣುಗಳಿಗೆ ಬೇರೇನೂ ಕಾಣಿಸುತ್ತಲೇ ಇರಲಿಲ್ಲ. ಕಿವಿಗಳಿಗೆ ಏನೇನೋ ಗಲಿಬಿಲಿ ಸದ್ದು, ಡುಬುಕ್ ಡುಬುಕ್ ಎಂದು ನೀರಲ್ಲಿ ನಡೆದಾಡುವ ಸದ್ದು ಕೇಳಿಸಿತು. ಈ ನಡುವೆ ಓತಿ ನಿಧಾನವಾಗಿ ನಿಶ್ಚಿತ ವೇಗದಲ್ಲಿ ಮೇಲೇರತೊಡಗಿತು. ಓತಿ ಒಂದೊಂದು ಹೆಜ್ಜೆ ಮೇಲೇರಿದಂತೆಯೂ ಅದು ನನ್ನ ಕಣ್ಣೆದುರು ಹಾರಿ ಕುಳಿತಿದ್ದರಿಂದ ಮಾತ್ರ ಅದು ನನಗೆ ಪತ್ತೆಯಾಯಿತೆಂಬುದು ಖಾತರಿಯಾಯಿತು. ಏಕೆಂದರೆ ಮರದ ತೊಗಟೆಯ ಮೇಲೆ ಕೇವಲ ತೊಗಟೆಯಾಗಿ ಅದು ಮುಂದುವರಿಯುತ್ತಿತ್ತು. ಅದರಿಂದ ದೃಷ್ಟಿ ತೆಗೆದರೆ ಮತ್ತೆ ಅದನ್ನು ಗುರುತಿಸುವುದು ಸಾಧ್ಯವೇ ಇರಲಿಲ್ಲ. ಪ್ರತಿಕ್ಷಣಕ್ಕೂ ಅದು ನನ್ನ ದೃಷ್ಟಿ ರೇಖೆಯಿಂದ ತಪ್ಪಿಸಿಕೊಂಡರೆ ಎಂಬ ಉದ್ವೇಗ ಜ್ವರದಂತೆ ಉಲ್ಬಣಗೊಳ್ಳುತ್ತಿತ್ತು. ನನ್ನ ಬೆನ್ನ ಹಿಂದೆ ಅಕ್ಕಪಕ್ಕ ಏನೇನೋ ಚಲನೆಯ ಸದ್ದು ಕೇಳಿತು. ಎಲ್ಲರೂ ಓಡಿ ಬಂದರೆಂದು ತಿಳಿದೆ. ಆ ಓತಿಯನ್ನು ಕಣ್ಣು ಮಿಟುಕಿಸದೆ ದೃಷ್ಟಿ ಮಾತ್ರನಾಗಿ ಹಿಂಬಾಲಿಸುತ್ತಿದ್ದೆ. ಯಾವುದೋ ಒಂದು ದಿವ್ಯ ಕ್ಷಣದಲ್ಲಿ ಸರಿದ ಕಾಲದ ತೆರೆಯನ್ನು ಮತ್ತೆ ಹಿಂದಕ್ಕೆ ಸರಿಯಗೊಡಕೂಡದೆಂಬ ಅಚಲ ನಿರ್ಧಾರದಿಂದ ಬಿಡುಗಣ್ಣಿನಿಂದ ಆ ಓತಿಯನ್ನು ಹಿಡಿದುಕೊಂಡಿದ್ದೆ. ಹಿಂದುಗಡೆಯಿಂದ ಏನು ಏನು ಎಲ್ಲಿ ಎಂದು ಯಾರೋ ಕೇಳಿದರು. ಕರಿಯಪ್ಪನ ಧ್ವನಿಯಂತೆ ಕಂಡಿತು. ನೋಡೋ ಕರಿಯಪ್ಪ, ನಾನು ನೋಡ್ತಿರೋ ಮರಾನ ಹತ್ತಕ್ಕಾಗುತ್ತಾ? ದುರುಗುಟ್ಟಿಕೊಂಡು ಮರ ನೋಡುತ್ತಾ ಕೇಳಿದೆ ನಾನು. ಯಾವುದು? ಎದುರು ಇದೆಯಲ್ಲ ಈ ದೊಡ್ಡ ಮರ, ಅದೋ ಆ ಕಡೆ ಇರೋದೋ? ಏ ಅಯೋಗ್ಯ, ಅದು ಇದು ಅಂತ ಪ್ರಶ್ನೆ ಕೇಳಬೇಡ. ಎದುರು ಇದೆಯಲ್ಲ ದೊಡ್ಡ ಮರ ಅದೇ. ನಾನು ಅತ್ತಿತ್ತ ನೋಡಿದರೆ ಈಗ ಮುಗೀತು. ಮುಂದಿನ ಜನ್ಮದಲ್ಲಿ ಅದನ್ನು ಮತ್ತೆ ನಾವು ಭೇಟಿಯಾಗೋದು. ನೋಡಿ, ನಿಮಗೆ ಯಾರಿಗಾದರೂ ಕಾಣ್ತಿದೆಯೋ? ಓ, ಅಲ್ಲಿ ಹತ್ತುತ್ತಾ ಇದೆ. ಈ ದೊಡ್ಡ ಮರನ? ಈ ಭೂತ ಹತ್ತು ಜನ ತಬ್ಬಿ ಹಿಡಿದರೂ ಸುತ್ತು ಬರೋಲ್ಲ. ಏನಾರು ಹಗ್ಗ ಏಣಿ ಇದ್ದರೆ ಅರ್ಧದವರೆಗೆ ಹತ್ತಿ ಆಮೇಲೇನಾದರೂ ನೋಡಬಹುದು. ಆಗೋಲ್ಲ ತಾನೆ? ಸಾಕು, ಬಾಯಿ ಮುಚ್ಚು, ಮಾತು ಬೇಡ. ಮಂದಣ್ಣ ಬಂದನ? ಇತರರು ಹೆಚ್ಚು ಮಾತಾಡಿದಷ್ಟು ನನ್ನ ಏಕಾಗ್ರತೆಗೆ ಭಂಗ ಉಂಟಾಗುತ್ತದೆಂದು ನನಗೆ ಕೋಪ ಬರುತ್ತಿತ್ತು. ಮಂದಣ್ಣ ಹಿಂದುಗಡೆಯಿಂದ ಓ ಎಂದ. ಈಗ ನಾನು ಹೇಳೋದನ್ನು ಗಮನವಿಟ್ಟು ಕೇಳು. ನನ್ನ ಕಣ್ಣು ಕದಲಕೂಡದು, ಅದು ಮರೆಯಾಯ್ತೆಂದರೆ ಮುಗಿತು. ಮಂದಣ್ಣ ನೋಡು, ಪಕ್ಕದ ಮರದಲ್ಲಿರೋ ಚಗಳಿ ಕೊಟ್ಟೆಗೆ ನುಗ್ಗಿ ಇರುವೆ ತಿಂತಾಯಿತ್ತು. ಇರುವೆ ವಿಪರೀತ ಮುತ್ತಿದ್ರಿಂದ ಹಾರಿ ಬಂದು ಈ ಮರಕ್ಕೆ ಕೂತಿದೆ. ತಡಿರಿ ತಡಿರಿ ಒಂದು ನಿಮಿಷ ಎಂದು ಕರ್ವಾಲೋ ದನಿ ಕೇಳಿತು. ನಾನು ಹೇಳೋದನ್ನೇನೋ ನೋಟ್ ಮಾಡಿಕೊಂಡರೆಂದು ಕಾಣುತ್ತದೆ. ಕರ್ವಾಲೋ ಪ್ರಭಾಕರನಿಗೆ ಯುಸಿ, ಅದರ ಆಹಾರಾಭ್ಯಾಸ ಒಂದು ಗೊತ್ತಾಯ್ತು. ಅದ್ಭುತ. ಯಾಕಂತ ಹೇಳ್ತೀನಿ. ಈ ಇರುವೆಗಳ ಪೂರ್ವಿಕನೊಬ್ಬ ಒಂದು ನೂರು ಮಿಲಿಯನ್ ವರ್ಷ ಹಿಂದೆ ಪತ್ತೆ ಆಗಿದ್ದಾನೆ ನ್ಯೂಜೆರ್ಸಿಯಲ್ಲಿ, ಒಂದು ಅರಗಿನ ಉಂಡೆ ಒಳಗೆ. ಸ್ಟ್ರೇಂಜ್. ಗೋನ್ ಗೋನ್ ಎಂದರು. ಅರಗಿನೊಳಗೆ ಏನ್ ಸಾರದು? ಏನಿಲ್ಲ, ಇದು ಮರದೊಳಗಿನ ಇರುವೆ ನೋಡಿ. ಮರದ ಅಂಟಿನೊಳಗೆ ಹೇಗೋ ಸಿಕ್ಕಿಕೊಂಡು ಅಂಟು ಉಂಡೆಯಾಗಿ ಬಿಡ್ತು. ಪುರಾತತ್ವ ಶೋಧನೆ ಮಾಡ್ತಾ ಶಿಲಾಪದರದಲ್ಲಿ ಸಿಕ್ಕಿದ ಅರಗಿನ ಉಂಡೆ ಎಕ್ಸ್ರೇ ಮಾಡಿ ನೋಡಿದಾಗ ಈ ಇರುವೆ ಅದರಲ್ಲಿ ಪತ್ತೆಯಾಯಿತು. ಇರಲಿ, ನೀವು ನೋಡ್ತೀರಿ. ಮಂದಣ್ಣ, ಮರದ ಮೊದಲನೇ ಕೊಂಬೆ ಇದೆಯಲ್ಲ ಎಂದೆ. ಹ್ಞೂ ಎಂದ ಮಂದಣ್ಣ. ಅದರ ಮೇಲೆ ತೊಗಟೆ ಬಿರುಕು ಬಿರುಕಾಗಿದೆ ನೋಡು. ಹ್ಞೂ. ಅದರ ಎಡಕ್ಕೆ ಕೊಂಚ ಬಿಸಿಲು ಬಿದ್ದಿದೆಯಲ್ಲ. ಹ್ಞೂ. ಅದಕ್ಕಿಂತ ಎರಡೇ ಗೇಣು ಮೇಲೆ. ಏನಾದರೂ ನಿನಗೆ ಕಾಣುತ್ತಾ? ಆ.
ಕೊಂಚ ವಿವರವಾಗಿ ದಿಟ್ಟಿಸಿದನೆಂದು ಕಾಣುತ್ತೆ ಮಂದಣ್ಣ. ಒಂದು ಕ್ಷಣ ಬಿಟ್ಟು, ಏನೂ ಕಾಣ್ತಿಲ್ವಲ್ಲ ಎಂದ. ಕರ್ವಾಲೋ ಕೇಳಿದರು, ನಿಮಗೆ ಚೆನ್ನಾಗಿ ಕಾಣ್ತಿದೆಯೋ? ಹ್ಞೂ ಎಂದೆ. ಕೆಲವು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳಿ. ಆಗಲಿ. ಅದರ ತಲೆ ಮತ್ತು ಕುತ್ತಿಗೆ ಮೇಲೆ ಗರಗಸದಂಥ ಚರ್ಮ ಇದೆಯೋ? ಹ್ಞೂ. ಅದು ಬಾಲದವರೆಗೂ ಇದೆಯೋ? ಇಲ್ಲ, ಬೆನ್ನಿನವರೆಗೆ ಮಾತ್ರ. ರೈಟ್. ಮುಂದೆ ಅದರ ಕಾಲುಗಳು ಚೆನ್ನಾಗಿ ಕಾಣ್ತಿವೆಯಾ? ಹ್ಞೂ. ತುದಿ ಊಸರವಳ್ಳಿಗೆ ಇರುವ ಹಾಗೆ ಗೊರಸಿನ ಥರ ಏನಾದರೂ? ಇಲ್ಲ, ಉಗುರಿರೋ ಕಾಲಿನಂತೆ ಕಾಣ್ತಿದೆ ಸರ್. ರೈಟ್. ತಲೆ ಕಾಣ್ತಿದೆಯಲ್ಲ? ಹ್ಞೂ. ನಾಲಿಗೆ ಈಚೆಗೆ ಬಿಡ್ತಿದೆಯೋ? ಹ್ಞೂ. ಹೇಗಿದೆ ನಾಲಿಗೆ ಹಾಗೆ? ನೋನೋ, ಹಾವಿನ ಉಡದ ನಾಲಿಗೆ ಹಾಗೆ ಸೀಳು ನಾಲಿಗೆ? ಇಲ್ಲ ಸರ್, ಸಾಧಾರಣ ನಾಲಿಗೆ ಥರ ಅನಿಸುತ್ತೆ. Right, you are right. ನೀವು ನೋಡ್ತಿರೋದು ನಿಜ. ಏನು ಸರ್, ಸುಳ್ಳು ಹೇಳ್ತಿದ್ದೀನಂತ ಮಾಡಿದ್ದೀರಾ? ನೋನೋ, ಹಾಗಲ್ಲ. ಅದರ ಬಗ್ಗೆ ಯೋಚಿಸಿ ಕಲ್ಪಿಸಿ ಹಿಪ್ನೋಟೈಸ್ ಆಗಿಬಿಟ್ರೇನೋ ಅಂತ. ಯಾಕಂದರೆ ನಮಗೆ ಯಾರಿಗೂ ಒಂಚೂರು ಕಾಣ್ತಿಲ್ಲ ಎಂದರು. ನಾನು ಬೇರಾವುದೋ ಲೋಕದಿಂದ ಸುದ್ದಿ ಸಂಕೇತಗಳನ್ನು ಕಳಿಸುತ್ತಿರುವಂತೆನ್ನಿಸಿತು. ಈ ಬೈನಾಕುಲರ್ನಲ್ಲೂ ಏನೂ ಕಾಣ್ತಿಲ್ಲ ಸರ್, ಪ್ರಭಾಕರನ ದನಿ. ಕರ್ವಾಲೋ, ಪ್ರಭಾಕರ್, ಟೆಲಿಲೆನ್ಸ್ ಹಾಕಿ ಅವರು ಹೇಳೋ ಜಾಗದ ಒಂದೆರಡು ಫೋಟೋ ಹೊಡಿರಿ, ಆಮೇಲೆ ಅದನ್ನು ಸರಿಯಾಗಿ ಪರೀಕ್ಷಿಸೋಣ ಎಂದರು. ಪ್ರಭಾಕರ ತನ್ನ ಸರಕುಗಳ ಸದ್ದು ಮಾಡ್ತಿರೋದು ಕೇಳಿಸಿತು. ನನ್ನ ಕಣ್ಣುಗಳು ಆ ಹಾರುವ ಓತಿ ಇದ್ದ ಜಾಗದಲ್ಲಿ ಬಂದಿಯಾಗಿ ಹೋಗಿದ್ದವು. ಪ್ರಯತ್ನಪೂರ್ವಕವಾಗಿ ದೃಷ್ಟಿಸಿ ನನ್ನ ಕಣ್ಣು ನೋಯಲಾರಂಭಿಸಿತು. ಆದರೆ ಹೆಚ್ಚು ಕಡಿಮೆ ಮೋಡಿಗೆ ಒಳಗಾದವನಂತೆ ಅತ್ತ ನೋಡತೊಡಗಿದ್ದೆ. ಓತಿ ನಿಧಾನವಾಗಿ ಮೇಲು ಮೇಲಕ್ಕೆ ಮುಂದುವರೆಯತೊಡಗಿತ್ತು. ನನಗೆ ಇದ್ದಕ್ಕಿದ್ದಂತೆ ಮೇಲು ಮೇಲಕ್ಕೆ ಹತ್ತುತ್ತಿದ್ದ ಓತಿಯ ದಿಕ್ಕಿನಲ್ಲಿ ಮರದ ಕಾಂಡದ ಮೇಲೆ ಹಸುರಾದ ಹಾವಸೆ ಹಬ್ಬಿರುವುದು ಕಾಣಿಸಿತು. ತಟಕ್ಕನೆ ಒಂದು ಯೋಚನೆ ಹೊಳೆಯಿತು. ಸಾರ್ ಎಂದೆ. ಏನು ಎಂದರು ಕರ್ವಾಲೋ. ಮಂದಣ್ಣ, ಪ್ರಭಾಕರ, ನೋಡಿ, ಆ ಮರದ ಕಾಂಡದ ಮೇಲೆ ಬಿಸಿಲು ಬೀಳುವ ಜಾಗದಲ್ಲಿ ಒಂದು ಅರ್ಧ ಮಾರು ಅಗಲಕ್ಕೆ ಹಾವಸೆ ಹಬ್ಬಿದೆಯಲ್ಲ. ಹ್ಞೂ, ಹೇಳಿ ಹೇಳಿ. ಅದರ ಹತ್ತಿರ ಹತ್ತಿರ ಬರ್ತಾ ಇದೆ. ನೀವೆಲ್ಲ ಅಲ್ಲೇ ಗಮನಿಸುತ್ತಾ ಇದ್ದರೆ ಹಸುರು ಹಿನ್ನೆಲೆಯಲ್ಲಿ ನಿಮಗೆ ಅದು ಕಂಡೇ ಕಾಣಬೇಕು. ಹಾಗೂ ಕಾಣದಿದ್ದರೆ ನನಗೆ ತಲೆ ಕೆಟ್ಟಿರಬಹುದು ಸರ್. ಕರೆಕ್ಟ್. ಪ್ರಭಾಕರ್, ನಿಮ್ಮ ಮೂವಿ ಕ್ಯಾಮರಾ ರೆಡಿ ಮಾಡಿಕೊಳ್ಳಿ, ಟೆಲಿಲೆನ್ಸ್ ಹಾಕಿಕೊಳ್ಳಿ, ಸುಮ್ಮನೆ ಹಾಸುಂಬೆಗೆ ಫೋಕಸ್ ಮಾಡಿ. ಕಮಾನ್ ಕ್ವಿಕ್, ಕರ್ವಾಲೋ ಧ್ವನಿ. ಮತ್ತೆ ಎಡಗಡೆಯಿಂದ ಪ್ರಭಾಕರ ದಡಬಡ. ಚೆರೆ ತುಂಬಿಕೊಂಡು ಒಂದು ಈಡು ಉಡಾಸಿ ಬಿಡಲೇನು ಎಂದ ಕರಿಯಪ್ಪ. ನೋಡು ನೋಡು, ನಿನ್ನ ಬುದ್ಧಿಗೆ ಬೆಂಕಿ ಹಾಕ, ಗೆಟ್ ಔಟ್, ನಡಿ ನೀನು, ಅಡಿಗೆ ಮಾಡು, ಗಮಾರ ನೀನು ಗಮಾರ, ಕರ್ವಾಲೋ ಬೈಗುಳ.
ಪ್ರಭಾಕರ್, ಬೇಗ ಬೈನಾಕ್ಯುಲರ್ ಕೊಡಿ ಇಲ್ಲಿ. ನೀವು ಕ್ಯಾಮರಾ ಫೋಕಸ್ ಮಾಡಿ. ಸ್ಟಿಲ್ ಕ್ಯಾಮರಾ ಇತ್ತ ಕೊಡಿ. ಇದಕ್ಕೂ ಟೆಲಿಲೆನ್ಸ್ ಹಾಕಿದ್ದೀರಾ? Right. Shutter speed aperture set ಮಾಡಿದ್ದೀರಾ? Quick, get ready. ನಾನು ನೋಡುತ್ತಲೇ ಇದ್ದೆ. ವಿಶ್ವದ ಅನಂತ ಶೂನ್ಯದಲ್ಲಿ ಅಪರಿಚಿತ ಗ್ರಹವೊಂದರ ವೀಕ್ಷಣೆಗೆ ಸಿದ್ಧವಾಗುವ ಖಗೋಳ ಯಾತ್ರಿಗಳಂತೆ ಸರಸರ ಎಲ್ಲ ಸಿದ್ಧವಾದರು. ನನ್ನೆದೆ ಓತಿ ಹಾಸುಂಬೆಗೆ ಹತ್ತಿರಾದಂತೆ ದಡಬಡ ಹೊಡೆದುಕೊಳ್ಳತೊಡಗಿತು. ಹತ್ತಿರಾಗ್ತಾ ಇದೆ. ಹಾ ಹಾ, ಸುಮಾರು ಒಂದು ಮೊಳ ಇದೆ. ಒಂದು ಅಡಿ ಒಳಗೆ. ಈಗ ಅರ್ಧ ಅಡಿ. ಕೊಂಚ ನಿಂತಿದೆ. ಹೊಟ್ಟೆ ತುಂಬಿರೋದರಿಂದ ಓಡಾಟ ಕೊಂಚ ನಿಧಾನ. ಹಾಂ, ಹೆಜ್ಜೆ ಇಡ್ತಾ ಇದೆ. ಒಂದು ಇಂಚು ದೂರ ಅಷ್ಟೆ. ನೋಡಿ, ಹಾಸುಂಬೆ ಎಡಭಾಗದಲ್ಲಿ ಕೊಂಚ ಚೂಪಾಗಿದೆ. ನೋಡಿ, ನಮ್ಮ ದೇಶದ ಭೂಪಟಕ್ಕೆ ಗುಜರಾತು ಸೇರಿದೆಯಲ್ಲ ಹಾಗಿದೆ. ನೋಡಿ, ಈ ಭಾಗದಲ್ಲಿ ಪ್ರವೇಶಿಸುತ್ತೆ. ನೋಡಿ ಬಂತು. ಅದರ ಮೂಗು ಹಾಸುಂಬೆಯನ್ನು ಮುಟ್ಟಿತು. ರೈಟ್. ಒಮ್ಮೆಲೆ ಕಣ್ಣು ಮುಚ್ಚಿಕೊಂಡು ಮಾನಸಿಕ ಆಯಾಸ ತಡೆಯಲಾರದೆ ಕುಳಿತು ಬಿಟ್ಟೆ. ಓತಿ ಹಸುರು ಹಿನ್ನೆಲೆಯ ಹಾವಸೆಯನ್ನು ಹತ್ತಿತು. ಕರ್ರ ರ್ ರ್ ಎಂದು ಪ್ರಭಾಕರನ ಮೂವಿ ಕ್ಯಾಮರಾ ತಿರುಗತೊಡಗಿತು. Oh my God, you see Prabhakar, camera ಹೆಚ್ಚು ಶೇಕ್ ಮಾಡಬೇಡಿ ಎಂದರು ಕರ್ವಾಲೋ. ಮಂದಣ್ಣ, ಹೋ ಬಂತು ಬಂತು, ಸರಿ ಸರಿ ಇದೆ. ನೋಡಿದ್ರೆ ಸರ್, ರೆಕ್ಕೆನೇ ಇರಲ್ಲ ಇದಕ್ಕೆ, ಆದರೂ ಹಾರುತ್ತೆ ಎಂದ. ಅರೆ, what is this, ಆಶ್ಚರ್ಯ, ಏನು ಕಾಣೋಲ್ಲ, ರೆಕ್ಕೆ ಎಲ್ಲಿ ಹೋಯ್ತು, ವಿಚಿತ್ರ, ಇದೇನಿದು, ನಂಬೋಕ್ಕಾಗಲ್ಲ ಎಂದರು ಕರ್ವಾಲೋ. ಸ್ಟಿಲ್ ಕ್ಯಾಮರಾ ಸದ್ದು ಕಚಕ್ ಕಚಕ್ ಎಂದು ಕೇಳುತ್ತಿತ್ತು. ಪ್ರಭಾಕರ ಕಣ್ಣನ್ನು ಕ್ಯಾಮರಾದಿಂದ ತೆಗೆಯದೆ ಕರ್ರ ಎಂದು ಅದರ ಬಟನ್ ಒತ್ತಿ ಹಿಡಿದಿದ್ದ. ನಿಧಾನವಾಗಿ ಓತಿ ಹಾವಸೆಯನ್ನು ದಾಟಿ ಮತ್ತೆ ಮರದ ತೊಗಟೆಗಳ ತದ್ವತ್ತಾದ ಬಣ್ಣದ ಹಿನ್ನೆಲೆಯಲ್ಲಿ ಕರಗಿಯೇ ಹೋಯಿತು. ಕರ್ವಾಲೋ ಸ್ತಂಭೀಭೂತರಾಗಿ, ಅರೆ ಹಾರುವ ಓತಿ, ಆದರೆ ರೆಕ್ಕೆಯಲ್ಲಿ ಎಂದರು. ಎಲ್ಲರೂ ಕುತ್ತಿಗೆಗಳನ್ನು ಕೆಳಗೆ ಮಾಡಿ ನೋವು ಬಂದಿದ್ದ ಮಾಂಸ ಖಂಡಗಳಿಗೊಮ್ಮೆ ವಿಶ್ರಾಂತಿ ಕೊಟ್ಟೆವು. ಸ್ನಾನ ಮಾಡುತ್ತಿದ್ದ ಕರ್ವಾಲೋ ಪ್ರಭಾಕರ ಹಾಗೆ ಓಡಿ ಬಂದಿದ್ದರಿಂದ ಬರಿಯ ಲಂಗೋಟಿಯಲ್ಲಿ ನಿಂತಿದ್ದರು. ಕರ್ವಾಲೋ ನನ್ನ ಕಡೆಗೆ ತಿರುಗಿ, ಆಶ್ಚರ್ಯ, ಕಂಗ್ರ್ಯಾಚುಲೇಷನ್ಸ್ ಎಂದರು. ನಾನು ಕೈ ಕುಲುಕಿದೆ. ಈಗ ಎಲ್ಲ ಪ್ಲಾನ್ ಪ್ರಕಾರ ಕೆಲಸ ಮಾಡಬೇಕು. ಕ್ವಿಕ್, ನಾನು ಪ್ರಭಾಕರ ಬಟ್ಟೆ ಹಾಕಿಕೊಂಡು ಬರ್ತೇವೆ. ಮಂದಣ್ಣ, ಆ ಓತಿ ಕಣ್ಣಿಗೆ ಕಾಣದಿದ್ರೂ ಪರ್ವಾಗಿಲ್ಲ, ಮರದಿಂದ ಏನೇ ಹಾರಲಿ ಹಣ್ಣೆಲೆ ಆದರೂ ನೀನು ಗಮನ ಇಟ್ಟು ನೋಡಬೇಕು. ಪ್ರಭಾಕರ್ ಬನ್ನಿ ಎಂದರು ಕರ್ವಾಲೋ. ಮಂದಣ್ಣ, ಬಹಳ ಕಷ್ಟ ಇದು ಕಣೋ, ಇದನ್ನ ಪತ್ತೆ ಮಾಡೋದು. ಎಷ್ಟೊಂದನ್ನು ನಾವು ಕಣ್ಣಿಗೆ ಕಂಡು ನೋಡದೆ ಬಿಟ್ಟಿದ್ದೀವೋ ಏನೋ ಎಂದೆ. ಇರ್ಲಿ ಬಿಡಿ ಸರ್, ಈಗ ಸಿಕ್ಕಾಕಿಕೊಂಡಿತಲ್ಲ ಎಂದ ಮಂದಣ್ಣ. ಅಷ್ಟು ಹೊತ್ತಿಗೆ ಸರಿಯಾಗಿ ಯಂಕಟವನ ಹೆಂಡತಿಯೊಂದಿಗೆ ಮಡಿಚಿದ ಗುಡಾರ ಹೊತ್ತಿದ್ದ ಎತ್ತು, ನಾಯಿ ಇತ್ಯಾದಿ ಸಮೇತ ಆಗಮಿಸಿದ.
ಇಲ್ಲಿಗೆ ನನ್ನ ಓದನ್ನು ನಿಲ್ಲಿಸಿರ್ತೀನಿ. ಅತಿ ಕುತೂಹಲ ಹುಟ್ಟಿಸಿದ ಹಾರುವ ಹೋತಿ ಇವರೆಲ್ಲರ ಕೈಗೆ ಸಿಕ್ಕುತ್ತಾ ನೋಡುವ ಮುಂದಿನ ಭಾಗದಲ್ಲಿ. ಧನ್ಯವಾದಗಳು.